ಹೆಂಡತಿ karimani malika reels ಮಾಡಿದ್ದಕ್ಕೆ ಗಂಡ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಇನ್ನು ಕರಿಮಣಿ ಹಾವಳಿಗೆ ನಿಜವಾದ ಕರಿಮಣಿ ಮಾಲೀಕ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. karimani malika ninalla ಅನ್ನುವಂತಹ ರೀಲ್ಸ್ನ ಹಾವಳಿಗೆ ನಿಜವಾದ ಕರಿಮಣಿ ಮಾಲೀಕ ಆತ್ಮಹತ್ಯೆಗೆ ಯತ್ನ ಮಾಡಿದ್ದಾನೆ. ಸೂಸೈಡ್ಗೆ ಆತ ಮೊರೆ ಹೋಗಿದ್ದಾನೆ. ಚಾಮರಾಜನಗರ ಹನೂರಿನ ಪಿಜಿ ಪಾಳ್ಯದಲ್ಲಿ ಕರಿಮಣಿ ಮಾಲೀಕನ ದುರಂತ ಅಂತ್ಯವಿದು. ಹೆಂಡತಿಯ ಕರಿಮಣಿ ರೀಲ್ಸ್ಗೆ ತಲೆ ಕೆಟ್ಟು ಗಂಡ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಇನ್ನು ಕುಮಾರ್ ಎನ್ನುವಂತಹ ವ್ಯಕ್ತಿ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಮಾವನ ಜೊತೆಯಲ್ಲಿ ಕರಿಮಣಿ ಸಾಂಗ್ಸ್ಗೆ ರೀಲ್ಸ್ ಅನ್ನ ಮಾಡಿದ್ಲು ಪತ್ನಿ ರೂಪಾ. ತಂಗಿಯ ಜೊತೆ ಡ್ಯಾಮ್ಗೆ ಹೋಗಿ ಸಹೋದರ ಮಾವನ ಜೊತೆಯಲ್ಲಿ ರೀಲ್ಸ್ ಮಾಡಿದ್ಲು. ಮಧ್ಯದಲ್ಲಿ ಮಾವ ಆಚೀಚೆ ಅಕ್ಕ ತಂಗಿಯರು ನಿಂತ್ಕೊಂಡು ಈ ರೀಲ್ಸ್ ಮಾಡಿದ್ರು. ಮಾವನ ಎದುರು karimani malika ninalla ಅಂತ ರೀಲ್ಸ್ ಮಾಡಿದ್ರು. ರೀಲ್ಸ್ ಮಾಡಿ ಸ್ಟೇಟಸ್ಗೆ ಕೂಡ ಕರಿಮಣಿಧಾರಿ ರೂಪ ಹಾಕೊಂಡಿದ್ರು. ಇನ್ನು ಸ್ಟೇಟಸ್ ಹಾಕೊಂಡಿದ್ದಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಗಂಡ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಹೆಂಡತಿ karimani malika ninalla ಅನ್ನುವಂತಹ ಸಾಂಗ್ಗೆ ರೀಲ್ಸ್ ಮಾಡಿದ್ದಾರೆ. ತನ್ನ ಸೋದರ ಮಾವನ ಜೊತೆಯಲ್ಲಿ ರೂಪಾ ಹಾಗೂ ರೂಪಾ ಸಹೋದರಿ ಇಬ್ಬರು ಸೇರಿಕೊಂಡು ಒಂದು ರೀಲ್ಸ್ ಮಾಡ್ತಾರೆ. ಈ ರೀಲ್ಸ್ ಅನ್ನ ಸಾಮಾಜಿಕ ಜಾಲತಾಣ ಇನ್ಸ್ಟಾಗ್ರಾಮ್ಗೂ ಕೂಡ ಅಪ್ಲೋಡ್ ಮಾಡಿದ್ರು. ಆದರೆ ಅಪ್ಲೋಡ್ ಮಾಡ್ತಾ ಇದ್ದಂತೆ ಇದಕ್ಕೆ ಸಂಬಂಧಪಟ್ಟಂತೆ ಗಂಡ ಕುಪಿತಗೊಂಡಿದ್ದಾನೆ. ಅದೇ ರೀತಿಯಾಗಿ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ನಿಜವಾದ ಕರಿಮಣಿ ಮಾಲೀಕ ಕುಮಾರ್ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಇನ್ನು ಇದೇ ರೀಲ್ಸ್ ಮಾಡಿದ್ದಕ್ಕೆ, ರೀಲ್ಸ್ ಮಾಡಿ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದಕ್ಕೇನೆ ಕುಮಾರ್ ನೇಣಿಗೆ ಶರಣಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒರಿಜಿನಲ್ ಕರಿಮಣಿ ಮಾಲೀಕನ ಪ್ರಾಣವನ್ನ ಈ ರೀಲ್ಸ್ನ ಹುಚ್ಚಾಟ ಗೀಳು ತೆಗೆದುಹಾಕಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಗಂಡ ಆಕೆಯ ಹೆಂಡತಿಗೆ ಮನವಿ ಕೂಡ ಮಾಡಿಕೊಂಡಿದ್ದ. ಈ ವಿಡಿಯೋವನ್ನ ತೆಗೆದುಹಾಕಮ್ಮ ಅಂತ ಹೇಳ್ತಾನಂತೆ. ಆದರೂ ಕೂಡ ಹೆಂಡತಿ ಕೇಳಲಿಲ್ಲ. ಇದಾದ ಬಳಿಕ ಗಂಡ ಕುಮಾರ್ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಕೂಡ ಆಗ್ತಾ ಇತ್ತು, ಸದ್ದು ಕೂಡ ಮಾಡ್ತಾ ಇದೆ ಈ ಒಂದು ವೈರಲ್ ರೀಲ್ಸು.
ಓನಲ್ಲ ನೀನಲ್ಲ karimani malika ನೀನಲ್ಲ ಅಂತ ಹೆಂಡತಿ ರೀಲ್ಸ್ ಮಾಡಿ ಹೇಳಿದ್ಲು. ಇದಾದ ಬಳಿಕ ಹೋದರೆ ಹೋಗೇ ನೀ ದೂರ ಅಂತ ಗಂಡ ಭೂಮಿಯಿಂದಲೇ ದೂರವಾಗಿದ್ದಾನೆ.
ಅದಕ್ಕೂ ಮುಂಚೆ ಸರ್ ಡ್ಯಾಮಲ್ಲಿ ಹೋಗ್ಬಿಟ್ಟು ಅವ್ರು ಸೋದರ ಮಾವರೆಲ್ಲ ಹೋಗ್ಬಿಟ್ಟು ಗುಂಡಾಪುರ ಡ್ಯಾಮಲ್ಲಿ ಹೋಗ್ಬಿಟ್ಟು ರೀಲ್ಸ್ ಮಾಡಿದ್ದಾರೆ, ಟಿಕ್ಟಾಕ್ ಮಾಡಿದ್ದಾರೆ ಸರ್. ರೀಲ್ಸ್ ಮಾಡಿರೋದು ನಮ್ಮ ಅತ್ತಿಗೆ ಮತ್ತು ಅವ್ರ ಸೋದರ ಮಾವ, ಅವ್ರ ತಂಗಿ, ಪುನಃ ನಮ್ಮ ಅವ್ರ ಸೋದರ ಮಾವನ ಹೆಂಡ್ತಿ, ಅಷ್ಟು ಜನ ಇದು ಹೋಗಿದ್ದಾರೆ ಸರ್. ಸುಮ್ಮನೆ ಹಂಗೆ ಪಿಕ್ನಿಕ್ ಸುಮ್ಮನೆ ಹಂಗೆ ಹೋಗಿದ್ದಾರೆ ಸರ್ ಡ್ಯಾಮ್ ಹತ್ರ. ಅದಕ್ಕೂ ಮುಂಚೆ ಸರ್ ಡ್ಯಾಮಲ್ಲಿ ಹೋಗ್ಬಿಟ್ಟು ಅವ್ರ ಸೋದರ ಮಾವರೆಲ್ಲ ಹೋಗ್ಬಿಟ್ಟು ಗುಂಡಾಪುರ ಡ್ಯಾಮಲ್ಲಿ ಹೋಗ್ಬಿಟ್ಟು ರೀಲ್ಸ್ ಮಾಡಿದ್ದಾರೆ, ಟಿಕ್ಟಾಕ್ ಮಾಡಿದ್ದಾರೆ ಸರ್. ರೀಲ್ಸ್ ಮಾಡಿರೋದು ನಮ್ಮ ಅತ್ತಿಗೆ ಮತ್ತು ಅವ್ರ ಸೋದರ ಮಾವ, ಅವ್ರ ತಂಗಿ, ಪುನಃ ನಮ್ಮ ಅವ್ರ ಸೋದರ ಮಾವನ ಹೆಂಡ್ತಿ, ಅಷ್ಟು.